ಹೆಂಗೋ ಸದ್ಯ ಹುಷಾರಾದ್ನಲ್ಲ. ಅಲ್ಲ, ನಾನೇನೋ ಹುಷಾರಾದೆ, ಸಾವ್ಕಾರ ಪರಿಸ್ಥಿತಿ ಅಲ್ಲಿ ಏನಾಗೈತೋ ಏನೋ. ಹ್ಞೂ, ನನಗಂತೂ ಬೈವದಂಗೆ ಆಗ್ತೈತೆ. ಪಾಪ ನಮ್ಮ ಸಾವ್ಕಾರರು ಅಮ್ಮವ್ರ ಹತ್ರ ಬಾಯಿಗೆ ಬಂದಂಗೆ ಬೈಸ್ಕೊಂತಿರ್ತಾರೆ ಅನ್ಸುತ್ತೆ ಇಷ್ಟೊತ್ತಿಗೆ. ಅಯ್ಯೋ ಛೇ, ನೆನೆಸ್ಕೊಂಡ್ರೆ ನನಗೆ ಅಯ್ಯೋ ಅಯ್ಯೋ ಅನ್ಸುತ್ತೆ. ಎಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ನಾನೇ ಸತ್ಯ ಹೇಳಂಗಾತು ಅಮ್ಮೋರ್ಗೆ. ಆದರೆ ಅಮ್ಮೋರು ಇದನ್ನೇ ಕೇಳ್ತಾರೆ ಅಂತ ಗೊತ್ತಿಲ್ಲದೆ ನಾನು ಆಣೆ ಪ್ರಮಾಣ ಮಾಡಿಬಿಟ್ಟೆ. ಅಯ್ಯೋ, ಆಣೆ ಮಾಡ್ದಿದ್ರೆ ಏನೋ ಒಂದು ಸುಳ್ಳು ಹೇಳ್ಬೋದಾಗಿತ್ತು. ಅಯ್ಯಯ್ಯೋ, ನಮ್ಮ ಸಾವ್ಕಾರರು ಇವಾಗ ನನ್ನ ಎಷ್ಟು ಬೈಕೊಂಡವರು ಏನೋ. ಈ ತಿಪ್ಪೆ ನನ್ನ ಮಗ ನನ್ನ ಜೊತೆಗೆ ಇದ್ದು ನನಗೆ ಹಳ್ಳ ತೋಡ್ಬಿಟ್ನಲ್ಲ ಅಂತನ. ಛೇ, ಏನು ಮಾಡೋದು ಇವಾಗ? ಅವ್ರ ಮಂತಕ್ಕೆ ಹೋಗಿ ನೋಡ್ಕೊಂಬರ್ಲ, ಏನಾಗ್ತೈತಿ ಅಲ್ಲಿ ಅಂತನ. ನಮ್ಮ ಸಾವ್ಕಾರರಿಗೆ ಈಗ ಎಂಥ ಪರಿಸ್ಥಿತಿ ಬಂದೈತೋ ಏನೋ. ನಾನು ಅಲ್ಲಿಗೆ ಹೋಗೋದು ಚೆನ್ನಾಗಿರಲ್ಲ ಅನ್ಸುತ್ತೆ. ನಾನೇನಾದರೂ ಹೋದ್ರೆ ಅಷ್ಟೇನೆ, ನಮ್ಮ ಸಾವ್ಕಾರಕ್ಕೆ ಬಂದಿರೋ ಸಿಟ್ಟಿಗೆ ನನ್ನ ಅಲ್ಲೇ ಸಾಯಿಸ್ಬಿಡ್ತಾರೆ ಅನ್ಸುತ್ತೆ. ಬೇಡ ಬೇಡ, ಅಲ್ಲಿ ಹನುಮಂತನ ಟೀ ಹೋಟ್ಲ್ ತಕನ ಹೋಗಿ ಟೀನಾನ ಕುಡಿಯೋಣ. ನೋಡೋಣ ಸಾವ್ಕಾರರು ಅಮ್ಮವ್ರಿಗೆ ಏನು ಹೇಳಿರ್ತಾರೋ ಏನೋ. ನೋಡೋಣ, ಮನೆಗೆ ಅಮ್ಮವ್ರ ಬೈಸ್ಕೊಂಡು ಸೀದಾ ಗ್ಯಾರಂಟಿ ಅವಳು ಅವರು ಟೀ ಅಂಗಡಿ ತಕೆ ಬರ್ತಾರೆ ಅನ್ಸುತ್ತೆ. ಟೀ ಅಂಗಡಿ ತಕ್ಕೆ ಹೋಗ್ತೀನಿ ಸುಮ್ಮನೆ. ಹಾಂ, ಅಲ್ಲಿ ಟೀ ಕುಡ್ಕೊಂಡು ಕುತ್ಕಮ್ಮನ. ಸಾವ್ಕಾರರು ಬಂದರೆ ಅಲ್ಲೇ ಕೇಳೋಕ್ಕಾಗುತ್ತೆ, ನಂದೇನು ತಪ್ಪಿಲ್ಲ ಸಾವ್ಕಾರ್ರೆ ಅಂತೇಳಿ ಅವ್ರನ್ನ ತಪ್ಪಾಯ್ತು ಅಂತೇಳಿ ಕ್ಷಮೆ ಕೇಳ್ಬಿಡೋಣ ಸಾವ್ಕಾರರು ಬಂದ ತಕ್ಷಣ. ಪಾಪ ನಮ್ಮ ಸಾವ್ಕಾರರಿಗೆ ಎಂಥ ಪರಿಸ್ಥಿತಿ ಬಂತು, ಅದು ನನ್ನಿಂದನೇ ಹಿಂಗಾಗ್ಬಿಡ್ತಲ್ಲ. ಅಯ್ಯೋ. ಯಾರೇ ಕೂಗಾಡಲಿ, ಊರೇ ಓರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಹರೆ ಹುಯ್ ಹರೆ ಹುಯ್ ಹರೆ ಹುಯ್ಯ. ಏನ್ಲಾ ಹನುಮಂತ, ಹಾಡ್ ಜೋರಾಗಿದ್ದಾವೆ ಏನು? ಯಾರು ಬಂದಿರಂಗೆ ಕಾಣಿಸ್ತಾ ಇಲ್ಲ ಟೀ ಕುಡಿಯಕ್ಕೆ. ಖಾಲಿ ಹೊಡಿತಾ ಐತೆ ಹೋಟ್ಲು ಯಾಕೋ ಇವತ್ತು. ಹಂಗೆ ನಿಲ್ಕಣೋ, ಈಟೊತ್ತು ಜನ ಇದ್ರು, ಈಗೆಲ್ಲ ಖಾಲಿ ಆಗ್ಯಾವ್ರಿ. ಹಾ, ಬಾ ಕುಕ್ಕ ಬಾ, ಟೀ ಕೊಡೋಣ. ಎಲ್ಲಿ ಸಾವ್ಕಾರು ಬರ್ಲಿಲ್ವೇನ್ ತಿಪ್ಪಣ್ಣ? ಸಾವ್ಕಾರರು ಹ್ಞೂ ಬರ್ತಾರೆ ಬರ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿಗೆ ಬರ್ತಾರೆ. ಅಲ್ಲ ಕಣ್ ತಿಪ್ಪಣ್ಣ, ಯಾವಾಗ ಬಂದ್ರು ನೀನು ಸಾವ್ಕಾರನು ಜೊತೆಗೆ ಬತ್ತಿದ್ರಲ್ಲ, ಅದಕ್ಕೆ ಕೇಳ್ದೆ ಸಾವ್ಕಾರರು ಬರ್ಲಿಲ್ವೇ ಅಂತಾನ. ಹಾ, ಬಾ ಕುಕ್ಕ ಬಾ, ಟೀ ಕಾಸ್ಲೇನು? ಸಾವ್ಕಾರರಿಗೆ ಇವತ್ತು ಮನೆಗೆ ತುಂಬ ಕೆಲಸ, ಅದಕ್ಕೆ ಇವತ್ತು ನಾನು ನಿಧಾನಕ್ಕೆ ಬರ್ತೀನಿ, ನೀನು ಹೋಗಿ ಅಲ್ಲಿ ಕುಕ್ಕೊಂಡಿರು ಅಂತ ಹೇಳಿರು, ಅದಕ್ಕೆ ಇಲ್ಲಿಗೆ ಬಂದೆ ನಾನು. ಹಾಂ, ಸಾವ್ಕಾರರಿಗೆ ಮನೆಯಾಗ ಏನು ಕೆಲಸ ಇರುತ್ತಿಪ್ಪಣ್ಣ? ಹಾಂ, ಅಲ್ಲ, ಅವರು ಹೊಲ್ದಕ್ಕೆ ಅದು ಇದು ಬಡ್ಡಿ ವಸೂಲಿ ಮಾಡಕ್ಕೆ ಹೊಲ್ದಾಗ ಕೂಲಿಯರ್ ಪಾಲ್ಯರ್ ಬಂದ್ರೆ ಅವ್ರು ನೋಡ್ಕೊಂಬಕ್ಕು ಹೋಗ್ತಾರೆ. ಅಂಥದ್ರಾಗೆ ಮನೆಗೇನು ಅವ್ರೇನು ಸಾವ್ಕಾರ ಏನು ಅಡುಗೆನ ಮಾಡ್ತಾರೆ ಕೆಲಸ ಇರಕ್ಕೆ? ಹಾಂ, ಮನೆಯಾಗೆ ಅವ್ರ ಸೊಸೆ ಇದ್ದಾರೆ, ಅವ್ರ ಹೆಂಡ್ತಿ ಇದ್ದಾರೆ, ಆಮೇಲೆ ಮನೆ ಕೆಲಸದ ನಿಮ್ಮ ಹೆಂಡ್ತಿ ಗುಲಾಬಿ ಇದ್ದಾರೆ, ಎಲ್ಲ ನೋಡ್ಕೊಂತಾರೆ. ಸಾವ್ಕಾರರಿಗೆ ಏನು ಕೆಲಸ ಅಲ್ಲಿ? ಆ ಕೆಲಸ ಅಲ್ಲ, ಬೇರೆ ಬೇರೆ ಏನೋ ಅಮ್ಮೋರು ಏನೋ ವಿಚಾರಿಸ್ತಾ ಇದ್ದಾರೆ, ಅದಕ್ಕೆ.
ನಾನು ಬಂದ್ಬಿಟ್ಟೆ. ಯಾಕೆ ಅವರಿಬ್ರು ಮಧ್ಯದಾಗೆ ನಾನು ಹೋಗೋದು ಅಂತಾನ.
ಕಾಳಿ ಕಾಳಿ, ಹನುಮಂತ ಟೀ ಚೆನ್ನಾಗಿ ಮಾಡ್ತಾನೆ ಕಣೆ. ಕಾಫಿ ಟೀ ಎಲ್ಲನ ಕುಡಿತೇನೆ, ಕುಡ್ದು ಹೊಲ್ದಕ್ಕೆ ಹೋಗೋಣ.
ಏ, ಕಾಪಿ ಟೀ ಏನು ಬೇಡ ಕಣಪ್ಪ, ನಡಿ ಸುಮ್ಮನೆ. ಹಾ.
ಇದೇನಪ್ಪ ಇದು? ಅಮ್ಮೋರು ಸಾವುಕಾರರು ಹಿಂಗೆ ನಗ್ನಗ್ತ ಮಾತಾಡ್ಕೊಂಡು ಹೊಲ್ದಕ್ಕೆ ಹೋಗ್ತಾ ಇದ್ದಾರ? ನನ್ನ ಕಣ್ ನಾನೇ ನಂಬಕ್ಕಾಗ್ತಿಲ್ವಲ್ಲ, ಇದೇನು ನಿಜನೋ ಅಥವಾ ಕನಸೋ? ಅಯ್ಯಯ್ಯೋ, ನಾನು ಇಷ್ಟೊತ್ತಿಗೆ ಸಾವುಕಾರರಿಗೆ ಬೆಂಡೆತ್ತುತ್ತಿರ್ತಾರೆ ಅಮ್ಮೋರು ಮನೆಗೆ ಅಂತ ತಿಳ್ಕೊಂಡಿದ್ದೆ. ಆದರೆ ಇದು ನೋಡಿದ್ರೆ ಎಲ್ಲ ಉಲ್ಟಾ ಪಲ್ಟಾ ಆಗಿರಂಗೈತೆ. ಏನಿದು?
ಏನೋ ತಿಪ್ಪೆ, ಯಾಕೋ ನಮ್ಮನ್ನ ನೋಡಿ ಹಂಗ್ ಬಾಯಿ ತೆರ್ಕೊಂಡು ನಿಂತಿದ್ಯಾ, ಏನೋ ಯೋಚನೆ ಮಾಡ್ಕೊಂಡು?
ಅಲ್ಲ ಸಾವುಕಾರ್ರೆ, ನೀವು ಅಮ್ಮೋರು ಎಲ್ಲಿ ಹೊಲ್ದಕ್ಕೆ ಹೋಗ್ತಾ ಇದ್ದೀರಾ? ಹಾಂ?
ಹ್ಞೂ ಕಣೋ, ಯಾಕೆ ಬತ್ತಿ ಏನು ನನ್ನ ಜೊತೆಗೆ ನೀನು?
ಸಾವುಕಾರ್ರೆ, ನೀವು ಚೆನ್ನಾಗಿದ್ದೀರಾ ತಾನೇ? ಅಮ್ಮೋರು ಏನು ಮಾಡ್ಲಿಲ್ವಾ?
ಯಾಕೋ ತಿಪ್ಪೆ, ನಾನೇನು ಮಾಡೋಣ ಅವ್ರನ್ನ? ಹಾ?
ಅಲ್ಲ ಅಮ್ಮೋರೆ, ನೀವು ಮತ್ತೆ ಬೆಳಗ್ಗೆ ಬಂದು ನನ್ನ ವಿಚಾರಿಸ್ಕೊಂಡು ಹೋದ್ರಿ. ಅವಾಗ ನೋಡಿದ್ರೆ ಎಷ್ಟು ಸಿಟ್ಟು ಮಾಡ್ಕೊಂಡಿದ್ರಿ ಸಾವುಕಾರರ ಮೇಲೆ, ನಂತಾಗೆ ಸುಳ್ಳು ಹೇಳ್ಬಿಟ್ರು ಅಂತನ. ಈಗ ನೋಡಿರೆ ನಗ್ನಗ್ತಾ ಸಾವುಕಾರರ ಜೊತೆಗೆ ಹೊಲ್ದಕ್ಕೆ ಹೋಗ್ತಾ ಇದ್ದೀರಾ. ಇದೆಲ್ಲ ಹೆಂಗೆ ಅಮ್ಮೋರೆ? ಸಾವುಕಾರನ್ನ ಕ್ಷಮಿಸ್ಬಿಟ್ರ ನೀವು?
ಅಯ್ಯೋ ತಿಪ್ಪೆ, ನಿನ್ ಕೇಳಕ್ ಬಂದಾಗ ನನಗೆ ಸಿಟ್ಟು ಬಂದಿದ್ದೇನೋ ನಿಜಾನೇ. ಆದ್ರೆ ಪಾಪ ನನ್ನ ಹತ್ರ ಸುಳ್ಳು ಹೇಳ್ಬಿಟ್ಟೆ ಅಂತ ನಾ ಈ ಅಪ್ಪುಗೆ ಮನಸ್ನ ಕೊರೀತಿತ್ತಂತೆ. ಅದಕ್ಕೆ ನಾನು ಬೈಯೋದಕ್ಕೂ ಮೊದಲೇ ಬಂದು ನನ್ನ ತಪ್ಪಾಯ್ತು, ನಾನು ಸುಳ್ಳು ಹೇಳ್ಬಾರ್ದಾಗಿತ್ತು, ನಮ್ಮ ಮರ್ಯಾದೆ ಉಳೀಲಿ ಅಂತೇಳಿ ಅವಳಿಗೆ ಕೆಲಸ ಕೊಡಿಸ್ದೆ ಅಷ್ಟೇನೆ, ಬೇರೆ ಏನೂ ಇಲ್ಲ ಉದ್ದೇಶ. ನಿನ್ನ ಹತ್ರ ಸುಳ್ಳು ಹೇಳಿದಕ್ಕೆ ತಪ್ಪಾಯ್ತು ಅಂತನ ಪಾಪ ಎಷ್ಟು ಗೋಳಾಡ್ಬಿಟ್ರು ಇವರು, ನಿಮ್ಮ ಸಾವ್ಕಾರರು. ಅದಕ್ಕೆ ನಾನು ಏನು ಬೈಯಕ್ಕೆ ಹೋಗ್ಲಿಲ್ಲ. ಹಾ, ಈಗ ಹೊಲ್ತಕ್ ಹೋಗಿ ಬರೋಣ ಬಾರೆ ಅಂತ ಕರೆದ್ರು, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾ, ಬಾ ನೀನು, ಎಳ್ನೀರ್ ಕುಡ್ದು ಹಂಗೇನೆ ಹೊಲನೆಲ್ಲ ನೋಡ್ಕೊಂಬರೋಣ. ಶಾನೆ ದಿನ ಆಗಿತ್ತು ನಾನು ಹೊಲ್ದಕ್ ಹೋಗಿ.
ಹೌದಾ? ಸರಿ ಸರಿ ಅಮ್ಮೋರೆ, ನಾನು ಬರಲ್ಲ, ನೀವೇ ಹೋಗ್ರಿ. ಪಾಪ ನಿಮ್ಮಿಬ್ರ ಮಧ್ಯೆ ನಾನು ಯಾಕೆ ಶಿವಪೂಜೆಲಿ ಕರಡಿ ಬಿಟ್ಟಂಗೆ, ನೀವು ಹೋಗ್ರಿ ಅಮ್ಮೋರೆ.
ಬಾರು, ಪರವಾಗಿಲ್ಲ ತಿಪ್ಪೆ, ಬಾ.
ಇಲ್ಲ ಸಾವ್ಕಾರ್ರೆ, ನೀವು ಹೋಗ್ರಿ.
ಅಳಿ, ನೀನು ಹಂಗೆ ಮುಂದೆ ಹೋಗ್ತಾ ಇರು. ಹಾಂ, ನಾನು ಒಂದು ಸ್ವಲ್ಪ ಇವನ ಹತ್ರ ಮಾತಾಡಬೇಕು, ಮಾತಾಡ್ಕೊಂಡ್ ಬರ್ತೀನಿ. ಹೋಗು ಹೋಗು.
ಸರಿ ಆಯ್ತು, ಜಲ್ದ್ ಬರ್ರಿ. ಹ್ಞೂ, ನನ್ಗೊಬ್ಳಿಗೇನೆ ಹೋಗಕ್ಕೆ ಒಂಥರ ಭಯವಾದಂಗಾಗುತ್ತೆ. ಹಾ, ಯಾರು ಇರಲ್ಲ, ನಾನು ಅಲ್ಲಿ ಮುಂದೆ ನಿಧಾನಕ್ಕೆ ಹೋಗ್ತಾ ಇರ್ತೀನಿ ಹಂಗ.
ಹ್ಞೂ ಸರಿ ಆತು, ನಿಧಾನಕ್ಕೆ ಹೋಗು, ಬರ್ತೀನಿ. ಇನ್ನು ಒಂದು 5 ನಿಮಿಷ ಅಷ್ಟೇನೆ, ಬಂದ್ಬಿಡ್ತೀನಿ.
ಅಯ್ಯೋ ಸಾವ್ಕಾರ್ರೆ, ಸಾವ್ಕಾರ್ರೆ ಬಿಡ್ರಿ ಸಾವ್ಕಾರ್ರೆ. ಅಯ್ಯಯ್ಯೋ, ನಾನು ಹೇಳಿ ತಪ್ಪಾಯ್ತು ಬಿಡ್ರಿ ಸಾವ್ಕಾರ್ರೆ. ನನಗೇನು ಗೊತ್ತಿತ್ತು ಅಮ್ಮೋರು ಇದನ್ನೇ ಕೇಳಕ್ ಬಂದಾರೆ ಅಂತನ. ಅವರು ಅದು ಅಲ್ದೇನೆ ನಿಮ್ಮ ಮೇಲೆ ಪ್ರಮಾಣ ಮಾಡ್ರಿ ಸಾವ್ಕಾರ್ರ ಮೇಲೆ ಅಂತ ಹೇಳಿ ಪ್ರಮಾಣ ಮಾಡಿಸ್ಕೊಂಡು ಕೇಳಿದ್ರು. ಅದಕ್ಕೆ ನಾನು ಸತ್ಯ ಏನು ಅಂತ ಹೇಳ್ಬಿಟ್ಟೆ ಸಾವ್ಕಾರ್ರೆ. ಸಾವ್ಕಾರ್ರೆ ಬಿಡ್ರಿ ಸಾವ್ಕಾರ್ರೆ, ನನ್ನ ತಪ್ಪಾಯ್ತು.
ಆಣೆ ಪ್ರಮಾಣ ಮಾಡಿಸ್ಕೊಂಡ್ಲಂತೆ ಇವನು ನಿಜ ಹೇಳ್ಬಿಟ್ನಂತೆ. ಹಾಂ, ಆಣೆ ಮಾಡಿದ್ದೆಲ್ಲ ನಿಜ ಆಗುತ್ತೇನೋ? ನಿಜ ಆಗಂಗಿದ್ದಿದ್ರೆ ಇಷ್ಟೊತ್ತಿಗೆ ಯಾರ್ಯಾರೋ ಎಲ್ಲೆಲ್ಲೋ ಸತ್ತು ಹೋಗ್ಬೇಕಾಗಿತ್ತು. ಹಾಂ, ನನ್ನ ಮೇಲೆ ಆಣೆ ಮಾಡಿಸ್ಕೊಂಡ ತಕ್ಷಣ ನಿಜ ಹೇಳ್ಬೇಕಾ ನೀನು? ಹಾಂ, ಸರಿಯಾಗಿ ತಗಲಾಕಿದ್ದಲ್ಲ. ನಾನು ಹೆಂಗೋ ಅತ್ಲಾಗೆ ನಮ್ಮ ರಾಜ ಬಂದು ಮುಂಚೆಲೆ ಹೇಳಿದಕ್ಕೆ ಏನೋ ಒಂದು ಯೋಚನೆ ಮಾಡಿ ನನ್ನ ಕಾಳಿನ ಸಮಾಧಾನ ಮಾಡಿದೆ. ಇಲ್ದಿದ್ರೆ ಹಾಂ ಏನು ಗೊತ್ತಿ, ನನ್ನೇನು ಇಲ್ಲ, ಇಷ್ಟೊತ್ತಿಗೆ ಸಾಯಿಸಿ ಬಿಡೋಳು ಅನ್ಸುತ್ತೆ ನನ್ನ ಹೆಂಡ್ತಿ. ನನ್ನ ಮಗನೇ ನಿನ್ನಿಂದನ.
ಅಯ್ಯೋ ಸಾವ್ಕಾರ್ರೆ, ನಿಜ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಅದು ನಿಮ್ಮ ಮೇಲೆ ಪ್ರಮಾಣ ಮಾಡಿದ್ನಲ್ಲ, ನಿಮ್ಮಿಂದನ ನಾನು ಒಂದು ತುತ್ತು ಅನ್ನ ತಿಂತಾ ಇದ್ದೀನಿ. ಈಗ ನಿಮ್ಮ ಮೇಲೆ ಪ್ರಮಾಣ ಮಾಡಿ ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ಆವಾಗ ನನಗೆ ತಾನೇ ಕೆಟ್ಟ ಹೆಸರು, ನನಗೆ ತಾನೇ ಬೇಜಾರಾಗೋದು, ನನ್ನಿಂದ ಸಾಹುಕಾರರಿಗೆ ಹಿಂಗಾಯ್ತಲ್ಲ ಅಂತನ. ಅದಕ್ಕಿನ್ನ ನಿಜ ಒಪ್ಕೊಂಬದೇನೆ ಮೇಲು ಅಂತ ಹೇಳಿ ಅಮ್ಮೋರಿಗೆ ಇರೋ ಸತ್ಯನ ಹೇಳ್ಬಿಟ್ಟೆ ಸಾವ್ಕಾರ್ರಿ, ಅಷ್ಟೇನೆ. ಹಾಂ, ಬೇರೆ ಏನೂ ಇಲ್ಲ. ನಿಮ್ಮನ್ನ ಅಮ್ಮೋರ ಹತ್ರ ತಗ್ಲಾಕ್ಬೇಕು ಅಂತ ಆಗಲಿ ಅಥವಾ ನೀವಿಬ್ರು ಜಗಳ ಆಡಬೇಕು ಅಂತನ ಆಗಲಿ ಹೇಳಲಿಲ್ಲ ಸಾವ್ಕಾರ್ರಿ. ಹಾಂ.
ಏನಾನ ಒಂದು ಸುಳ್ಳು ಹೇಳ್ಬೇಕು ತಾನೇ? ಹಾಂ, ನನಗೆ ಗೊತ್ತಿಲ್ಲ ಅಂತನಾದ್ರೂ ಹೇಳ್ಬೇಕಾ? ಅದು ಬಿಟ್ಬಿಟ್ಟು ಯಾಕೆ ಹೇಳಕ್ ಹೋದೆ ಸಾವುಕಾರ್ರೆ ಕೊಡ್ಸಿರೋದು ಕೆಲಸನ ಅಂತಾನ? ಹಾಂ.
ಸಾವ್ಕಾರ್ರಿ, ತಿಪ್ಪಿಗೆ ನಿಮ್ಮ ಮೇಲೆ ಅಷ್ಟೊಂದು ಇದು ನಿಯತ್ತು, ಅದಕ್ಕೇನೆ ನಿಮ್ಮ ಮೇಲೆ ಆಣೆ ಪ್ರಮಾಣ ಮಾಡಿಸ್ಕೊಂಡು ನಿಮ್ಗೇನಾದ್ರೂ ತೊಂದರೆ ಆದ್ಗಿದಾತು ಅಂತನ ಹಂಗೆ ಏನೋ ನಿಜ ಹೇಳವನಿ. ಹಾಂ, ಈಗ ಏನಾತು ಬಿಡ್ರಿ ಹೋಗ್ಲಿ. ಹಾಂ, ಪಾಪ ಅವನು ನಿಮ್ಮ ಮೇಲಿರೋ ನಿಯತ್ತಿಗೆ ಹಂಗೆ ಹೇಳೋಣ ಅಷ್ಟೇನಿ.
ನಿಯತ್ತು ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ಬೇಕು ಕಣೆ ತಿಪ್ಪೆ. ಇಂಥದ್ರಾಗೆ ನಿಯತ್ ಗಿಯತ್ತು ಅಂತ ಹೇಳಿ ತಗೊಲಾಕಿದ್ರೆ ಇನ್ನೊಂದ್ಸಲ ಏನೂ ಇಲ್ಲ ನೋಡು. ಹ್ಞೂ, ಸರಿಯಾಗಿ ಬಾರಿಸ್ಬಿಡ್ತೀನಿ. ಹಾಂ, ಏನೋ.
ಆಯ್ತು ಬಿಡ್ರಿ ಸಾವ್ಕಾರ್ರೆ. ಹಾಂ, ಇನ್ಮೇಲೆ ನಾನು ಯಾರೇ ಏನೇ ಪ್ರಮಾಣ ಗಿಮಾಣ ಅದು ಇದು ಅಂತ ಹೇಳಿ ಕೇಳಿದ್ರು ಮೊದಲು ಏನು ವಿಷಯ ಅಂತ ಹೇಳ್ರಿ, ಆಮೇಲೆ ಪ್ರಮಾಣ ಮಾಡ್ತೀನಿ ಅಂತ ಹೇಳಿ ಆಮೇಲೆ ಹೇಳ್ತೀನಿ. ಹಾಂ, ನಾನು ತಪ್ಪಾಯ್ತು ಬಿಡ್ರಿ ಸಾವ್ಕಾರ್ರೆ, ನಮ್ಮಿಂದನ ನೀವು ಪರದಾಡಂಗಾಯ್ತು. ಹೆಂಗೊತ್ಲಾಗಿ ಸದ್ಯ ಇವಾಗ ಅಮ್ಮೋರು ಹಾಂ ನಿಮ್ಮ ಮೇಲೆ ಏನು ಬೈಲಿಲ್ಲ ತಾನೇ ನಿಮ್ಮನ್ನ? ಹಾಂ.
ಯಾಕೆ ಬೈಬೇಕಾಗಿತ್ತಾ?
ಅಯ್ಯೋ ಸಾವ್ಕಾರ್ರೆ, ನಾನೊಂದು ಕೇಳಿರಿ ನೀವೊಂದು ಅರ್ಥ ಮಾಡ್ಕೊಂತೀರಲ್ಲ. ಹ್ಞೂ, ಹೆಂಗೆ ಸಾವ್ಕಾರ್ರಿ, ಅಮ್ಮೋರ್ನ ಹೆಂಗೆ ಸಮಾಧಾನ ಮಾಡ್ರಿ, ನನಗೂ ಸ್ವಲ್ಪ ಹೇಳ್ರಿ. ಹಾಂ.
ಹಾಂ, ಹಂಗೇನೆ ನೀನು ಮದುವೆ ಆಗಿದೆಯಲ್ಲ, ನಿನಗೂ ಹೋಗ್ತಾ ಹೋಗ್ತಾ ಅದೇ ಹೆಂಗೆ ಎಂಬುದು ಅರ್ಥ ಆಗುತ್ತೆ. ಹಾಂ.
ಸಾವ್ಕಾರ್ರೆ ಸಾವ್ಕಾರ್ರೆ, ನನಗೂ ಹೆಂಡ್ತಿ ಏನಾದರೂ ಸಿಟ್ಟು ಮಾಡ್ಕೊಂಡಿದ್ದಾಗ ಹೆಂಗೆ ಸಮಾಧಾನ ಮಾಡೋದು ಅಂಬೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಕೊಡ್ರಿ ಸಾವ್ಕಾರ್ರೆ. ಹ್ಞೂ, ನನ್ನ ಹೆಂಡ್ತಿನೂ ಅವಾಗವಾಗ ಹಿಂಗೆ ಆಡ್ತಿರ್ತಾಳೆ. ಹ್ಞೂ, ಅದಕ್ಕೇನೆ.
ನಾನೇನು ಹೇಳ್ಕೊಡೋದು ಬೇಕಾಗಿಲ್ಲ, ಜೀವನ ಅದೇ ಅದೇ ಪಾಠ ಕಲಿಸುತ್ತೆ ನಿನಗೆ ಹೋಗ್ತಾ ಹೋಗ್ತಾನ. ಹಾಂ.
ಆದರೂ ಸಾವ್ಕಾರ್ರೆ, ನೀವು ಅನುಭವಸ್ತ್ರಲ್ವಾ, ನೀವೊಂದಿಟ್ಟು ಹೇಳ್ಕೊಟ್ರೆ ನನಗೂ ಒಂದಿಟ್ಟು ಉಪಯೋಗಕ್ಕೆ ಬರುತ್ತೆ ಯಾವಾಗಾದ್ರೂ ಅಂತಾನ. ಹಾಂ.
ಇನ್ನೊಂದ್ಸಲ ಹಿಂಗೆಲ್ಲ ಏನಾದರೂ ನನ್ನೇನಾದರೂ ತಗಲಾಕಕ್ಕೆ ನೋಡಿದೆ ಏನೂ ಇಲ್ಲ ತಿಪ್ಪೆ, ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಹಾಂ, ನಿಯತ್ತು ಇರಬೇಕು, ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ಹಾಂ.
ಸರಿ ಆಯ್ತು ಸಾವ್ಕಾರ್ರೆ, ತಪ್ಪಾಯ್ತು ನನ್ನಿಂದನ. ಹಾಂ, ಹೋಗ್ರಿ, ಅಮ್ಮೋರು ಅಲ್ಲಿ ಕಾಯ್ತಾ ಇರ್ತಾರೆ ನಿಮ್ಗೋಸ್ಕರನ. ಹಾಂ, ಹೋಗ್ರಿ ಹೋಗ್ರಿ, ಜಲ್ದು ತಿರುಗಿ ಸಿಟ್ಟು ಮಾಡ್ಕೊಂಡವ್ರು.
ಸರಿ ಆಯ್ತು, ಬಾ ಹೋಗೋಣ ನೀನು ನಮ್ಮ ಜೊತೆಗೆ.
ಅಯ್ಯೋ ಸಾವ್ಕಾರ್ರೆ, ನೀವು ಅಮ್ಮೋರ್ ಜೊತೆಗೆ ಹೋಗ್ತಾ ಇದ್ದೀರಾ? ಹಾ, ಗಂಡ ಹೆಂಡ್ತಿ ಇಬ್ರು ಮಾತಾಡ್ಕೊಂಡು ಆರಾಮಾಗಿ ಹೊಲ್ದಕ್ಕೆ ಹೋಗಿ ಸುತ್ತಾಡ್ಕೊಂಬರ್ರಿ. ನಾನು ಯಾಕೆ ನಿಮ್ಮಿಬ್ರು ಮಧ್ಯದಾಗೆ? ಅಲ್ಲಿ ತಿಮ್ಮ ಇರ್ತಾನೆ, ಗುಡ್ಲಾಗೆ ಎಳ್ನೀರು ಪಳ್ನೀರು ಇದ್ರೆ ಎಳ್ನೀರು ಕೊಚ್ಚ ಕೊಡ್ತಾನೆ, ಕುಡ್ದು ಹಾಂ ನಿಧಾನಕ್ಕೆ ಬರ್ರಿ. ಹಾಂ, ಹೋಗಿ ಬರ್ರಿ, ನಾನು ಇಲ್ಲೇನೆ ಟೀ ಕುಡಿತೀನಿ ಹನುಮಂತಂತಾಗೆ.
ಸರಿ ಆಯ್ತು.
ಅಪ್ಪ, ನಮ್ಮ ಸಾವ್ಕಾರ ತಾಗೆ ಕಲಿಯೋದು ತುಂಬ ವಿಷಯ ಐತೆ. ಹಾಂ, ನಾನು ಹೆಂಡ್ತಿ ಏನಾದರೂ ಸಿಟ್ಟು ಮಾಡ್ಕೊಂಡಾಗ ಹೆಂಗೆ ಸಮಾಧಾನ ಮಾಡೋದು ಅಂತೇಳಿ ನಮ್ಮ ಸಾವ್ಕಾರನ್ನ ಕೇಳಿ ತಿಳ್ಕೋಬೇಕು. ಮುಂದೆ ಒಂದು ದಿವಸ ನನಗೂ ಉಪಯೋಗಕ್ಕೆ ಬರುತ್ತೆ. ಹಾಂ, ಇಂಥ ಸಂದರ್ಭ ಬಂದಾಗ ನನಗೂ.